ವಿದ್ಯಾರ್ಥಿಗಳಿಗೆ ಉತ್ತಮ ಭವಿಷ್ಯ ರೂಪಿಸುವ ಜವಾಬ್ದಾರಿ ನಮ್ಮ ಮೇಲಿರುತ್ತದೆ: ಪಿಯುಡಿಡಿ ಪುಟ್ಟಗೌರಮ್ಮ. ವಿದ್ಯಾರ್ಥಿಗಳಿಗೆ ಉತ್ತಮ ಭವಿಷ್ಯ ರೂಪಿಸುವ ಜವಾಬ್ದಾರಿ ನಮ್ಮ ಮೇಲಿರುತ್ತದೆ ಎಂದು ಪದವಿ ಪೂರ್ವ ಶಿಕ್ಷಣ ಇಲಾಖೆ ಉಪನಿರ್ದೇಶಕಿ ಪುಟ್ಟಗೌರಮ್ಮ ಹೇಳಿದರು. ನಗರದ ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಸಭಾಂಗಣದಲ್ಲಿ ಪದವಿ ಪೂರ್ವ ಶಿಕ್ಷಣ ಇಲಾಖೆ, ಚಾಮರಾಜನಗರ ಜಿಲ್ಲಾ ಪದವಿ ಪೂರ್ವ ಕಾಲೇಜುಗಳ ಭೌತಶಾಸ್ತ್ರ ಉಪನ್ಯಾಸಕರ ಸಂಘ ವತಿಯಿಂದ ನಡೆದ ಭೌತಶಾಸ್ತ್ರ ಕಾರ್ಯಾಗಾರ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಗಿಡಕ್ಕೆ ನೀರುಣಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ನಾವು ಎಲ್ಲ ವಿಷಯದ ಉಪನ್ಯಾಸಕರಿಗೂ ನಿಮ್ಮ ವೇದಿಕೆಗಳಿಂದ ಪುನಶ್ಚೇತನ ಕಾರ್ಯಾಗಾರವನ್ನು ಮಾಡುವ ಮೂಲಕ ಉಪನ್ಯಾಸಕರು ಹೊಸ ಹೊಸ ಯೋಜನೆ ಹಾಕಿಕೊಂಡು ಫಲಿತಾಂಶ ಉತ್ತಮಪಡಿಸುವ ನಿಟ್ಟಿನಲ್ಲಿ ಸಕ್ರಿಯರಾಗಬೇಕು ಎಂದು ಹೇಳಿದಾಗ, ಉಪನ್ಯಾಸಕರ ವೇದಿಕೆಗಳು ಈಗಾಗಲೇ ಪುನಶ್ಚೇತನ ಕಾರ್ಯಾಗಾರಗಳನ್ನು ಮಾಡಿದ್ದಾರೆ ಎಂದರು. ಉಪನ್ಯಾಸಕರು ಪ್ರತಿ ವರ್ಷ ಫಲಿತಾಂಶವನ್ನು ಹೆಚ್ಚು ಪಡೆಯಬೇಕು ಎಂದು ಗುರಿಯಿಟ್ಟುಕೊಂಡು ಸದಾ ಮಕ್ಕಳಿಗೆ ಪಠ್ಯ ಬೋಧನೆಯನ್ನು ಸರಳವಾಗಿ ಬೋಧಿಸಿ ಅವರು ಸರಳವಾಗಿ ಫಲಿತಾಂಶ ಪಡೆಯಲು ಶ್ರಮಿಸಬೇಕು ಎಂದು ಸಲಹೆ ನೀಡಿದರು. ಪ್ರತಿಭಾ ಪುರಸ್ಕಾರ: ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ 38 ವಿದ್ಯಾರ್ಥಿಗಳಿಗೆ ಹಾಗೂ 100ರಷ್ಟು ಫಲಿತಾಂಶ ತಂದುಕೊಟ್ಟ ಉಪನ್ಯಾಸಕರಿಗೆ ಸಂಘದ ವತಿಯಿಂದ ಪ್ರತಿಭಾ ಪುರಸ್ಕಾರ ನೀಡಿ ಸನ್ಮಾನಿಸಲಾಯಿತು. ಅಧ್ಯಕ್ಷತೆ ವಹಿಸಿದ್ದ ನಾರಾಯಣಸ್ವಾಮಿ ಮಾತನಾಡಿದರು. ಪ್ರಾಂಶುಪಾಲ ಅಶ್ವಥ್ ನಾರಾಯಣ್, ಉಪನ್ಯಾಸಕ ನಾಗರಾಜು, ಸಂಘದ ಅಧ್ಯಕ್ಷ ಮಧುಟಿ, ಗೌರವ ಅಧ್ಯಕ್ಷ ಸಿದ್ದಪ್ಪ, ಕಾರ್ಯದರ್ಶಿ ಷಡಕ್ಷರಿ, ಉಪಾಧ್ಯಕ್ಷ ಪ್ರಜ್ವಲ್, ಉಪನ್ಯಾಸ ಕರದರೇಖಾ, ಸೌಗಂಧಿನಿ, ಜಯಶ್ರೀ, ಹರ್ಷ, ಅಜಯ್ ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು. ವರದಿ ಹೊಮ್ಮನಂಜುಂಡ ನಾಯಕ, prajapower TV, ಚಾಮರಾಜನಗರ.
ನಾವು ಎಲ್ಲ ವಿಷಯದ ಉಪನ್ಯಾಸಕರುಗಳಿಗೂ ನಿಮ್ಮ ವೇದಿಕೆಗಳಿಂದ ಈ ರೀತಿ ಪುನಶ್ಚೇತನ ಕಾರ್ಯಾಗಾರವನ್ನು ಮಾಡುವ ಮೂಲಕ ಉಪನ್ಯಾಸಕರುಗಳು ಹೊಸ ಹೊಸ ಯೋಜನೆಗಳನ್ನು ಹಾಕಿಕೊಂಡು ಫಲಿತಾಂಶವನ್ನು ಉತ್ತಮಪಡಿಸುವ ನಿಟ್ಟಿನಲ್ಲಿ ಸಕ್ರಿಯರಾಗಬೇಕು ಅಂತ ಹೇಳಿದಾಗ ಅನೇಕ ಉಪನ್ಯಾಸಕರ ವೇದಿಕೆಗಳು ಈಗಾಗಲೇ ಪುನಶ್ಚೇತನ ಕಾರ್ಯಾಗಾರಗಳನ್ನು ಮಾಡಿದ್ದಾರೆ. ಇನ್ನು ಕೆಲವು ವೇದಿಕೆಗಳಿಂದ ಹೇಳೋದಕ್ಕೆ ಇಷ್ಟಪಡೋದು ಅಂತ ಅಂದರೆ, ನಾವು ಉಪನ್ಯಾಸಕರು ಪ್ರತಿ ವರ್ಷ ಫಲಿತಾಂಶವನ್ನು ಹೆಚ್ಚು ಪಡೆಯಬೇಕು ಅಂತ ಗುರಿ ಇಟ್ಕೊಂಡು ಸದಾ ಮಕ್ಕಳಿಗೆ ಪಠ್ಯ ಬೋಧನೆಯನ್ನು ಹೇಗೆ ಸರಳವಾಗಿ ಬೋಧಿಸಿ ಅವರು ಫಲಿತಾಂಶ ಪಡೆಯೋದಕ್ಕೆ ಸಹಕರಿಸೋದರ ಜೊತೆಗೆ ಹೊಸ ಹೊಸ ಪ್ಲಾನ್ಗಳನ್ನು ಮಾಡ್ಕೋತಾ ಇರ್ತೀರಿ. ಟೆಸ್ಟ್ ಇಲಾಖೆಯಿಂದ ಎಷ್ಟೆಷ್ಟು ಘಟಕ ಟೆಸ್ಟ್ಗಳನ್ನು ಮಾಡಬೇಕು ಅಂತ ಹೇಳಿದೆ, ಮತ್ತು ಮಧ್ಯವಾರ್ಷಿಕ ಪರೀಕ್ಷೆ, ಆಮೇಲೆ ಪೂರ್ವಸಿದ್ಧತಾ ಪರೀಕ್ಷೆ, ಅದರ ಜೊತೆಗೆ ವಾರ್ಷಿಕ ಪರೀಕ್ಷೆಗಳು ಬಹಳ ಮುಖ್ಯ ಆಗ್ತವೆ. ಅದಕ್ಕೆ ನಮ್ಮ ಕಾರ್ಯಾಗಾರಗಳಲ್ಲಿ ನಾವು ಈ ರೀತಿಯ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಬೇಕಾಗುತ್ತೆ. ಆ ಕ್ಷೇತ್ರದಲ್ಲಿ ಬರೀ ಉಪನ್ಯಾಸಕರು ಇರೋದಿಲ್ಲ, ಪ್ರಾಚಾರ್ಯರು ಇರ್ತಾರೆ, ಉಪನ್ಯಾಸಕರು ಇರ್ತಾರೆ, ವಿದ್ಯಾರ್ಥಿಗಳು ಇರ್ತಾರೆ. ನಮ್ಮ ಕಾರ್ಯಕ್ಷೇತ್ರದ ಕೇಂದ್ರಬಿಂದು ವಿದ್ಯಾರ್ಥಿಗಳಾಗಿರ್ತಾರೆ. ವಿದ್ಯಾರ್ಥಿಗಳಿಗೆ ಉತ್ತಮವಾದ ಭವಿಷ್ಯವನ್ನು ಕೊಡುವ ಜವಾಬ್ದಾರಿ ನಮ್ಮ ಮೇಲೆ ಇರುತ್ತೆ. ವಿಜ್ಞಾನ ವಿಭಾಗದ ಉಪನ್ಯಾಸಕರಿಗೆ ಮಕ್ಕಳಿಗೆ ಅರ್ಥ ಆಗುವ ಹಾಗೆ ಬೋಧಿಸುವಂತಹ ಕ್ರಮ ಬಹಳ ಮುಖ್ಯ. ಹೆಚ್ಚು ಒತ್ತಡಗಳಲ್ಲಿ ಇರ್ತೀರಿ. ಈ ಥರದ ಕಾರ್ಯಾಗಾರಗಳನ್ನು ಮಾಡಿಕೊಳ್ಳುವಾಗ ನೀವು ಒತ್ತಡಗಳಿಂದ ಹೊರಗೆ ಬರುವಂತಹ, ರಿಲ್ಯಾಕ್ಸ್ ಆಗುವಂತಹ ಯಾವುದಾದ್ರೂ ಒಂದು ಕಾರ್ಯಕ್ರಮವನ್ನು ಮಾಡಿಕೊಳ್ಳೋದು ಬಹಳ ಮುಖ್ಯ ಅಂತ ಅನಿಸುತ್ತೆ ನನಗೆ ಈಗ ಇತ್ತೀಚೆಗೆ ಗಮನಿಸ್ತಾ ಹೋದಾಗ. ಇಲ್ಲ ಅಂತಂದರೆ ನಾವು ಪ್ರಾಚಾರ್ಯರಿಗೆ ಒತ್ತಡ ಹಾಕ್ತಾ ಇರ್ತೀವಿ, ಪ್ರಾಚಾರ್ಯರು ಉಪನ್ಯಾಸಕರಿಗೆ ಒತ್ತಡ ಹಾಕ್ತಾ ಇರ್ತಾರೆ, ಉಪನ್ಯಾಸಕರು ಮಕ್ಕಳ ಮೇಲೆ ಒತ್ತಡ ಹಾಕ್ತಾ ಇರ್ತಾರೆ. ಕೆಲವು ಸಾರಿ ಈ ಪಠ್ಯಕ್ಕೆ ಮತ್ತು ನಮ್ಮ ಕೆಲಸ ಕಾರ್ಯಗಳಿಗೆ ಸಂಬಂಧಿಸಿದ ಹಾಗೆ ಒತ್ತಡ ನಿರ್ವಹಣೆ ಮಾಡಿಕೊಳ್ಳುವುದು ಅನೇಕ ಉಪನ್ಯಾಸಕರಿಗೆ ಕಷ್ಟ ಆಗ್ತಾ ಇರುತ್ತೆ. ಚಾಮರಾಜನಗರ ಜಿಲ್ಲೆಯ ಪದವಿ ಪೂರ್ವ ಶಿಕ್ಷಣ ಇಲಾಖೆಯಿಂದ ಭೌತಶಾಸ್ತ್ರ ಉಪನ್ಯಾಸಕರ ವೇದಿಕೆಯಲ್ಲಿ ಪುನಶ್ಚೇತನ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳುವುದರ ಜೊತೆಗೆ ಅತಿ ಹೆಚ್ಚು ಅಂಕಗಳನ್ನು ಪಡೆದಂತಹ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ ಹಾಗೂ 100%ರಷ್ಟು ಫಲಿತಾಂಶವನ್ನು ಪಡೆದಂತಹ ಭೌತಶಾಸ್ತ್ರ ಉಪನ್ಯಾಸಕರುಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂಥದ್ದು ನಮ್ಮ ಜಿಲ್ಲೆಯ ಉಪನ್ಯಾಸಕರಿಗೆಲ್ಲ ಒಂದು ಹೆಮ್ಮೆಯ ಸಂಗತಿಯಾಗಿದೆ. ನಮ್ಮ ಜಿಲ್ಲೆಯ ಫಲಿತಾಂಶವನ್ನು ಉತ್ತಮಪಡಿಸೋದಕ್ಕೆ ಎಲ್ಲ ಉಪನ್ಯಾಸಕರು ಅವರ ಸಹಕಾರವನ್ನು ನಾನು ಕೋರ್ತಾ ಇದ್ದೇನೆ. ಹಾಗೂ ಅತಿ ಹೆಚ್ಚು ಅಂಕಗಳನ್ನು ಪಡೆದಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಅಭಿನಂದಿಸ್ತಾ ಇದ್ದೀನಿ.